ಅಮ್ಮ, ನಾನು ಬಂದೆ.
ಬಂದ್ಯಾ ಮಗ?
ಹ್ಞೂ ಅಮ್ಮ, ನಂಗೆ ಹಾರ್ಲಿಕ್ಸ್ ಮಾಡಿಕೊಡಮ್ಮ.
ಆಂಟಿ, ನಂಗೊಂದು ಟೀ ಆಂಟಿ, ಮತ್ತೊಂದು ಬನ್ ಕೊಡಿ.
ಸರಿನಪ್ಪ, ಟೀ ಮತ್ತು ಬನ್ನ? ಸರಿ ಸರಿ.
ಹೌದು ಆಂಟಿ. ಇದ್ಯಾರ ಆಂಟಿ, ನಿಮ್ಮ ಮಗನ? ಎಷ್ಟು ಕ್ಯೂಟ್ ಆಗಿದ್ದಾನೆ, ಮುದ್ದು ಮುದ್ದಾಗಿದ್ದಾನೆ. ಎಷ್ಟನೇ ಕ್ಲಾಸ್ ಆಂಟಿ ಇವನು?
ಎರಡನೇ ಕ್ಲಾಸು.
ಅವನು ಸೆಕೆಂಡ್ ಸ್ಟ್ಯಾಂಡರ್ಡ್ ಮಗ.
ಹೌದಾ, ಕ್ಯೂಟ್ ಕ್ಯೂಟ್ ಇದ್ದಾನೆ. ಎಂತ ಹೆಸರು ಪುಟ್ಟ ನಿಂದು?
ನನ್ನ ಹೆಸರು ಗಗನ್, ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್. ನನ್ನ ಮನೆ ಬೀದಿ ಬದಿಯಲ್ಲಿರೋದು.
ಅದನ್ನೆಲ್ಲ ನಾನು ಕೇಳಿದ್ನ ಇವಾಗ? ಅಯ್ಯೋ, ಮಕ್ಕಳೆಲ್ಲ ಹೀಗೇನಪ್ಪ.
ಅವನು ಹಾಗೆ ಮಗ, ಅವನು ಒಂದು ಮಾತಾಡಿದ್ರೆ ನೂರು ಮಾತಾಡ್ತಾನೆ. ಅವನು ತುಂಬ ಚೂಟಿ ಮಗ, ಅವನನ್ನು ಸಹಿಸ್ಕೊಳ್ಳಿಕ್ಕೆ ನನಗೆ ಆಗ್ತಿಲ್ಲ ಮಗ. ಅವನು ಹಾಗೆ ತುಂಟಾಟ ಮಾಡ್ತಾನೆ.
ಹೌದಾ ಆಂಟಿ, ಮಕ್ಕಳೆಲ್ಲ ಹಾಗೆ ಅಲ್ಲ ಆಂಟಿ?
ಅಯ್ಯೋ, ನಾನು ಎಲ್ಲಿಗೆ ಹೋಗ್ಲಪ್ಪ? ನಂಗೆ ಎಲ್ಲಿ ಗೊತ್ತಾಗ್ತಿಲ್ಲ. ಒಂದು ಚಹಾ ಕುಡ್ಕೋತೀನಿ ಫಸ್ಟ್. ಇವಾಗ ಚಹಾ ಸಿಕ್ಕದೇ ಇಲ್ವೋ ಕೇಳಿ ನೋಡ್ತೇನೆ ನಾನು ಚಹಾ ಉಂಟಾ ಅಂತ. ಆಂಟಿ, ಆಂಟಿ, ಟೀ ಇದೆಯಾ ಆಂಟಿ? ಅಕ್ಕ, ನೀನು ಟೀ ಸ್ಟಾಲಿಗೆ ಬಂದು ಟೀ ಉಂಟಾ ಅಂತ ಕೇಳ್ತೀಯಲ್ಲ. ಹೌದು ಪುಟ್ಟ, ನಂಗೆ ಗೊತ್ತಿಲ್ಲ. ನಾನು ಹಳ್ಳಿಯಿಂದ ಬಂದಿದ್ದೀನಿ, ಸಿದ್ದಾಪುರದಿಂದ ಬಂದಿದ್ದೀನಿ ಗೊತ್ತಾ? ನಂಗೆ ಗೊತ್ತಿಲ್ಲ ಇಲ್ಲಿ ಪ್ಲೇಸ್ ಎಲ್ಲ.
ಹೌದಾ ಮಗ, ಸರಿ ಸರಿ. ಎಲ್ಲಿ ಇರ್ತೀಯ ಮಗ? ಎಲ್ಲಿಗೆ ಬಂದಿ? ನೆಂಟ್ರ ಮನೆ ಇದೆಯಾ ಇಲ್ಲಿ?
ಇಲ್ಲ ಆಂಟಿ, ನಾನು ಫಸ್ಟ್ ಟೈಮ್ ಬಂದಿರೋದು. ನಂಗೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ. ಪಿ ಜಿ ಎಲ್ಲ ಇದೆಯಾ ಆಂಟಿ?
ಪಿ ಜಿನಾ? ಪಿ ಜಿ ಇಲ್ಲಿದೆ ಮಗ, ಸ್ವಲ್ಪ ಮುಂದೆ ಹೋಗ್ಬೇಕು. ಆ ಕಡೆ ಲೆಫ್ಟಿಗೆ ಹೋದ್ರೆ ಪಿ ಜಿ ಇದೆ ಮಗ.
ವಾವ್, ಇದ್ಯಾವ ಹುಡುಗಿ ಚೆನ್ನಾಗಿದ್ದಾಳೆ ಅವಳು, ಲವ್ ಮಾಡಿದ್ರೆ ಆಗ್ಬೋದಾ ಅಂತ.
ಸರಿ ಆಂಟಿ, ಆಯ್ತು. ಅಕ್ಕ, ನಾನು ಬರ್ಲಾ ನಿಮ್ ಜೊತೆ? ನಾನು ನಿಮ್ಗೆ ತೋರಿಸ್ತೀನಿ ಪಿ ಜಿ ಎಲ್ಲಿ ಅಂತ. ಆಂಟಿ, ಇವ್ನು ಬರ್ತಾನೆ ಅಂತ ಇವನಿಗೆ ಗೊತ್ತಾ ಪಿ ಜಿ?
ಹ್ಞೂ ಮಗ, ಗೊತ್ತು. ಅವನ ಅವನ ಅಕ್ಕಂದ ಜೊತೆ ಆಟ ಆಡ್ಲಿಕ್ಕೆ ಪಿ ಜಿಗೆ ಹೋಗ್ತಾನೆ ಮಗ. ಅವನಿಗೆ ಗೊತ್ತಿಲ್ಲದು ಯಾವುದಿಲ್ಲ ಮಗ, ಅವನಿಗೆಲ್ಲ ಗೊತ್ತು. ಅವನಿಂದ ಕಲಿದು ನೀನು ಇನ್ನೂ ತುಂಬಾನೇ ಇದೆ ನೋಡು.
ಹೌದಾ ಆಂಟಿ? ಈಗಿನ ಮಕ್ಕಳೇ ಹಾಗೆ ಅಲ್ಲ.
ತುಂಬಾ ತರಲೆ ಕಣಮ್ಮ ನನ್ನ ಮಗ.
ಹೌದಾ ಆಂಟಿ, ಮಕ್ಕಳೆಲ್ಲ ಹಾಗೆ ಇರ್ತಾರೆ ಬಿಡಿ. ಅಕ್ಕ, ಹೋಗೋಣ? ಟೀ ಕುಡ್ಕೋ ಫಸ್ಟ್.
ಇವಳ ಜೊತೆ ಮಾತಾಡ್ಬೇಕಲ್ಲ, ಹೆಂಗ್ ಮಾತಾಡೋದು ನಾನೀಗ?
ಏನಣ್ಣ, ಏನೋ ಹೇಳ್ತಿದ್ಯಾ ಅಲ್ಲಿ ನಿನ್ನಷ್ಟಕ್ಕೆ?
ಏನಿಲ್ಲ ತಮ್ಮ, ನಾನು ಹೆಡ್ಫೋನ್ ಹಾಕೊಂಡಿದ್ದೆ, ಮಾತಾಡ್ತಿದ್ದೆ ಫೋನಲ್ಲಿ ಬಿಡು.
ಹೌದಾ? ಹೆಡ್ಫೋನ್ ಅಂದ್ರೆ ಏನಣ್ಣ?
ಏನೋ ನಿಂಗೆ ಗೊತ್ತಿಲ್ವಾ ಹೆಡ್ಫೋನ್ ಅಂದ್ರೆ ಏನು ಅಂತ? ಕಾಮಿಡಿ ಮಾಡ್ತಿದ್ದೆ ತಮ್ಮ.
ಗೊತ್ತು ನಂಗೆ. ಬಾ ಅಕ್ಕ, ನಡಿ.
ಜಾಗ್ರತೆ ಹೋಗಿ ಬನ್ನಿ.
ಹ್ಞೂ ಆಂಟಿ, ಆಯ್ತು. ಹ್ಞೂ ಅಮ್ಮ, ಟೆನ್ಷನ್ ಮಾಡ್ಕೋಬೇಡ, ನಾವು ಜಾಗ್ರತೆಯಾಗಿ ಬರ್ತೇವೆ.
ರೋಡೆಲ್ಲ ಕ್ರಾಸ್ ಮಾಡೋದು ಜಾಗ್ರತೆ ಮಗ.
ಹ್ಞೂ ಅಮ್ಮ, ಆಯ್ತು. ಅಕ್ಕನ ಕೈ ಹಿಡ್ಕೊಂಡೇ ಹೋಗ್ತೇನೆ. ಅಕ್ಕ ಅಕ್ಕ ಅಕ್ಕ, ಪ್ಲೀಸ್ ಅಕ್ಕ, ನಂಗೆ ಒಂದು ಐಸ್ ಕ್ರೀಮ್ ತೆಗೆದುಕೊಡಕ್ಕ. ಅಮ್ಮ ಏನ್ ತೆಗೆದುಕೊಡೋದೇ ಇಲ್ಲ ಗೊತ್ತಾ? ಅಮ್ಮ ತಿನ್ನೋಕ್ಕೂ ಕೊಡಲ್ಲ. ಅಮ್ಮ ಐಸ್ ಕ್ರೀಮ್ ತೆಗೆದುಕೊಡಲ್ಲ ಅಕ್ಕ, ನೀನ್ ತೆಗೆದುಕೊಡಕ್ಕ. ಐಸ್ ಕ್ರೀಮ್ ನೀನ್ ತಿಂದು ಶೀತ ಆದ್ರೆ ಏನ್ ಮಾಡೋದು? ಏನಾಗಲ್ಲ ಅಕ್ಕ, ಅಮ್ಮನ ಜೊತೆ ಕೇಳಿದ್ರೆ ಕೊಡ್ಸೋ ಪ್ಲೀಸ್ ಅಕ್ಕ, ಕೊಡ್ಸು ಅಕ್ಕ. ಅಯ್ಯೋ, ಎಲ್ಲಿ ಬಂದು ತಗ್ಲಾಕೊಂಡಪ್ಪ. ಇವನ್ ಹೆಲ್ಪ್ ತಗೊಳ್ಳೋದು ಹೆಚ್ಚು ಇದು. ಅಯ್ಯೋ, ಇವಾಗ ಐಸ್ ಕ್ರೀಮ್ ಬೇರೆ ನಮ್ದು ದುಡ್ಡಿರೋದು ಸ್ವಲ್ಪ, ಪಾಪ ಚಿಕ್ಕವನಂತ ಕೊಡಿಸ್ಬೇಕಷ್ಟೇ, ಏನು ಮಾಡೋದು? ಏನಕ್ಕ ಯೋಚನೆ ಮಾಡ್ತಿದ್ಯಾ? ಪ್ಲೀಸ್ ಅಕ್ಕ, ತೆಗ್ಕೊಡಕ್ಕ. ಓಕೆ ಓಕೆ, ಕೊಡ್ತೇನೆ. ಹ್ಞೂ ಅಕ್ಕ, thank you, thank you ಅಕ್ಕ, thank you so much, thank you, thank you. ಹ್ಞೂ ಕಣೋ, ಆಯ್ತು. ಏನ್ ನಿನ್ನ ಹೆಸರು ಗಗನ್ ಅಲ್ವಾ? ನೀನು ಅಮ್ಮನ ಜೊತೆ ಹೇಳ್ಬೇಡ ನಾನು ತಿತ್ಕೊಟ್ಟೆ ಅಂತ. ಇಲ್ಲ ಅಕ್ಕ, ಹೇಳಲ್ಲ. ಸರಿ ತಮ್ಮ, ಆಯ್ತು. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೌದು ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends, ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ thank you so much. Thank you friends, bye bye friends, love you friends, bye bye.